Welcome back View Kannada ಚಾನಲ್ಗೆ. ಇವತ್ತು ರಾಜಾರಾಮ್ ಮೋಹನ್ ರಾಯ್ರವರ ಜೀವನ ಚರಿತ್ರೆಯ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. Rajaram mohan ray ಭಾರತದ ಪುನರ್ಜೀವನದ ಪಿತಾಮಹ ಎಂದೇ ಪ್ರಸಿದ್ಧರ. ರಾಜಾರಾಮ್ ಅವರ ಆರಂಭಿಕ ಜೀವನದ ಬಗ್ಗೆ ತಿಳಿಯೋಣ. ರಾಜಾರಾಮ್ ಮೋಹನ್ ರಾಯ್ರವರು ಮೇ 22, 1772ರಲ್ಲಿ ಬಂಗಾಳದ ರಾಧಾನಗರದಲ್ಲಿ ಜನಿಸುತ್ತಾರೆ. ತಂದೆ ರಮಾಕಾಂತ್ ವೈಷ್ಣವ ವಂಶದವರು, ತಾಯಿ ತಾರಿಣಿ ದೇವಿ ಶೈವ ವಂಶದವರು. ರಾಜಾರಾಮ್ ಮೋಹನ್ ರಾಯ್ರವರಿಗೆ 10ನೇ ವಯಸ್ಸಿನಲ್ಲಿಯೇ 3 ಬಾರಿ ಮದುವೆಯಾಯಿತು. ತಮ್ಮ ಸಂಪ್ರದಾಯದಲ್ಲಿದ್ದ ಬಹುಪತ್ನಿತ್ವದ ಶಿಸ್ತಿನ ಆವರಣದಲ್ಲಿ ಅವರು ಸಿಲುಕಿಕೊಂಡಿದ್ದರು. ರಾಯರ ಮೊದಲನೇ ಪತ್ನಿ ಬಾಲ್ಯದಲ್ಲೇ ನಿಧನರಾದರು. ಎರಡನೇ ಪತ್ನಿಗೆ ರಾಮದಾಸ್ ಮತ್ತು ರಾಮ್ ಪ್ರಸಾದ್ ಎಂಬ ಇಬ್ಬರು ಮಕ್ಕಳು ಜನಿಸಿದರು. ಇವರ ಎರಡನೇ ಪತ್ನಿಯು 1824ರಲ್ಲಿ ನಿಧನ ಹೊಂದುತ್ತಾರೆ. ಇನ್ನು ಮೂರನೇ ಪತ್ನಿಯನ್ನು ಇವರು ವಿವಾಹವಾಗುತ್ತಾರೆ. ರಾಜಾರಾಮ್ ಮೋಹನ್ ರಾಯ್ರವರು ಬ್ರಹ್ಮ ಸಮಾಜವನ್ನು ಸ್ಥಾಪಿಸುತ್ತಾರೆ. 1828ರಲ್ಲಿ ಬ್ರಹ್ಮ ಸಮಾಜವನ್ನು ಇವರು ಸ್ಥಾಪಿಸಿದರು. ಇದು satipaddati, ಜಾತಿ ಪದ್ಧತಿ, ಮೂರ್ತಿ ಪೂಜೆ, ಬಹುಪತ್ನಿತ್ವ, ಬಾಲ್ಯ ವಿವಾಹ ಎಲ್ಲ ತರಹದ ಮೂಢನಂಬಿಕೆಯನ್ನು ಬ್ರಹ್ಮ ಸಮಾಜವು ಬಲವಾಗಿ ವಿರೋಧಿಸಿತು. satipaddati ರದ್ದತಿ. satipaddati ಎಂದರೆ ಗಂಡ ಸತ್ತಾಗ ಹೆಂಡತಿಯು ಗಂಡನ ಚಿತೆಯಲ್ಲಿ ಅಗ್ನಿಯಲ್ಲಿ ಸಾಯುವುದು ಸತಿ ಪದ್ಧತಿಯಾಗಿದೆ. ರಾಯ್ ಮತ್ತು ಅವರ ಸಹವರ್ತಿಗಳು ಅರ್ಥಹೀನ ಸತಿ ಪದ್ಧತಿಯನ್ನು ನಿರ್ಮೂಲನೆಗೊಳಿಸುವಂತೆ ಬ್ರಿಟಿಷ್ ಸರ್ಕಾರವನ್ನು ಕೋರಿದರು. ಅಂದಿನ ಗವರ್ನರ್ ಜನರಲ್ ಆಗಿದ್ದ ವಿಲಿಯಂ ಬೆಂಟಿಕ್ satipaddati ಆಚರಣೆಯನ್ನು 1829ರಲ್ಲಿ ಕಾನೂನು ಬಾಹಿರವೆಂದು ಘೋಷಿಸಿದರು. ಅಂದಿನಿಂದ satipaddati ರದ್ದಾಯಿತು. ರಾಮ್ ಮೋಹನ್ ರಾಯ್ರವರು ವಿಧವಾ ವಿವಾಹ ಮತ್ತು ಏಕದೇವತಾರಾಧನೆಯ ಪರವಾಗಿದ್ದರು. ಅವರು ಸಂವಾದ ಕೌಮುದಿ ಪತ್ರಿಕೆಯ ಮೂಲಕ ಸಾಮಾಜಿಕ ಸುಧಾರಣಾ ಚಳುವಳಿ ಪ್ರಕ್ರಿಯೆಯನ್ನು ಆರಂಭಿಸಿದರು. ಮೋಹನ್ ರಾಯ್ರವರು ಸೆಪ್ಟೆಂಬರ್ 27, 1833ರಲ್ಲಿ ಸ್ಟೇಪ್ಲಿಂಟನ್, ಬ್ರಿಸ್ಟೋಲ್ ಎಂಬಲ್ಲಿ ನಿಧನರಾದರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವ್ಯೂ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.